ಫೋನ್ ಕಿತ್ಕೊಳ್ಳುತ್ತೆ ಕಣೋ ಅಮ್ಮ, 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 ಅಮ್ಮ.
Hi hello welcome to my YouTube channel. ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ತಪ್ಪದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ನಮ್ಮ siddhaganga mat ಹೇಗಿದೆ ಅಂತ ಹೇಳಿಬಿಟ್ಟು ತುಂಬ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ ನಾನು ನಿಮಗೆ.
ಮಕ್ಳಿಗೆ ಐದು ರೂಪಾಯಿ, ದೊಡ್ಡೋರಿಗೆ ಹತ್ತು ರೂಪಾಯಿ.
ಇದೇ ನೋಡಿ ನಮ್ಮ siddhaganga matಕ್ಕೆ ಫ್ರಂಟ್ ಗೇಟಿಂದ ಒಳಗಡೆ ಹೋಗೋ ದಾರಿ. ಈ ಕಡೆ ಎಲ್ಲ ಕಾಣಿಸ್ತಿದೆ ಎಲ್ಲ ಮುಂದೆ ನಿಮಗೆ ಮೇಲ್ಗಡೆ ಎಲ್ಲ ಬೆಟ್ಟ ಗುಡ್ಡ ಮಠ ಎಲ್ಲ ಹೇಗಿದೆ ಅಂತೆಲ್ಲ ಸ್ಪಷ್ಟವಾಗಿ ಕಾಣಿಸ್ತೈತೆ. ಬರ್ರಿ ಒಳಗಡೆ ಎಲ್ಲ ಹೇಗಿದೆ ಅಂತ ನೋಡೋಣ. ನೋಡಿ, ನಾವು ಈ ಥರ ಎಂಟ್ರಿ ಆದ ತಕ್ಷಣ ಮೊದಲಲ್ಲೇ ಸಿಗುವಂಥದ್ದು ದೇವ್ರ ಪ್ರಸಾದ ಸಿಗುವಂಥ ಜಾಗ ಇದು. ಎಲ್ಲರಿಗೂ ಊಟ ಎಲ್ಲ ಇಲ್ಲೇ ಹಾಕೋದು, ಅನ್ನದಾನ ಇಲ್ಲೇ ಮಾಡೋದು. ನಾವು ಮೊದಲು ದೇವ್ರ ದರ್ಶನ ಮಾಡ್ಕೊಂಬರೋಣ, ನಂತರ ಊಟ ಮಾಡೋಣ. ಬನ್ನಿ ಒಳಗಡೆ ದೇವ್ರ ದರ್ಶನಕ್ಕೆ ಹೋಗ್ಬರೋಣ. ಇದೇ ನೋಡಿ siddhaganga mat ಅಂದರೆ ನಮ್ಮ ಗುರುಗಳು ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರು ನಡೆದಾಡಿರುವಂತಹ ಜಾಗ ಇದು. ಶಿವಕುಮಾರ ಸ್ವಾಮೀಜಿ ಅವ್ರನ್ನ ನಡೆದಾಡುವ ದೇವರು ಅಂತೂ ಸಹ ಕರೀತಾರೆ ಎಲ್ಲರೂ. ಇಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಡಿಗ್ರಿ, ಮಾಸ್ಟರ್ ಡಿಗ್ರಿ ಅಂತೆಲ್ಲ ಫ್ರೀಯಾಗಿ ಎಜುಕೇಷನ್ ಕೊಡ್ತಾರೆ. ಇಲ್ಲಿ ಇರಲಿಕ್ಕೆ ಆ ಮಕ್ಕಳಿಗೆ ಹಾಸ್ಟೆಲ್ ಫೆಸಿಲಿಟಿ ಇದೆ, ಫ್ರೀಯಾಗಿ ಫುಡ್ ಕೊಡ್ತಾರೆ. ಎಲ್ಲ ಫೆಸಿಲಿಟೀಸು ಮಕ್ಕಳಿಗೆ ಏನೇನು ಬೇಕು ಅಂತೆಲ್ಲ ವ್ಯವಸ್ಥೆನೂ ಮಾಡಿಕೊಡ್ತಾರೆ ಇವರೇ. ಬನ್ನಿ ಇವಾಗ ಇಲ್ಲಿಂದ ಮುಂದೆ ಏನಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋ ಈ ಬಿಲ್ಡಿಂಗ್ ಏನಪ್ಪ ಅಂತಂದರೆ ಮಕ್ಕಳಿಗೆಲ್ಲ ಪಾಠ ಮಾಡೋಕ್ಕೆ ಅಂತ ಕಟ್ಸಿರೋ ಬಿಲ್ಡಿಂಗ್. ಇಲ್ಲಿ ನೋಡಿ, ಇದು siddhaganga matದ ಆರೋಗ್ಯ ಕೇಂದ್ರ ಅಂತ ಹಾಕಿದ್ದಾರೆ ಅಲ್ಲಿ. ಅಲ್ಲಿರೋ ಮಕ್ಕಳೇ ಆಗಲಿ, ಟೀಚರ್ಸ್ ಆಗಲಿ, ಅಥವಾ ಕೆಲಸ ಮಾಡೋರು ಯಾರೇ ಆಗಲಿ, ಯಾರಿಗಾದ್ರೂ ಹುಷಾರು ತಪ್ಪಿದಾಗ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ ಅನಿಸುತ್ತೆ. ಈ ಪುಣ್ಯಕ್ಷೇತ್ರದಲ್ಲಿ ಏನಿಲ್ಲ ಅಂತಂದರೂ ಹತ್ತತ್ರ ಹತ್ತು ಸಾವಿರದಷ್ಟು ಜನ ಮಕ್ಕಳನ್ನ ಇಲ್ಲಿ ಫ್ರೀಯಾಗಿ ವಿದ್ಯಾಭ್ಯಾಸ, ಅವ್ರಿಗೆ ಬೇಕಾಗಿರೋ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರುವಂಥದ್ದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೇ ಶಿವಕುಮಾರ ಸ್ವಾಮೀಜಿಯವರ ಗದ್ದಿಗೆ. ಒಳಗಡೆ ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಬರ್ರಿ ಹೋಗೋಣ.
ಎಷ್ಟು ಪೀಸ್ಫುಲ್ ಆಗಿ ಎಷ್ಟು ಚೆನ್ನಾಗಿದೆ ಅಲ್ಲ.
ಇಲ್ಲಿ ನೋಡಿ, ಇವರೆಲ್ಲ ಎಲ್ಲೋ ದೂರದಿಂದ ಮಕ್ಕಳನ್ನೆಲ್ಲ ಟೂರಿಗೆ ಕರ್ಕೊಬಂದಿರಂಗಿದ್ದಾರೆ. ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಫೋಟೋಸ್ ತಗೋತಾ ಇದ್ದಾರೆ. ಗದ್ಗೆ ಎಲ್ಲ ನೋಡಿದ್ರಲ್ಲ, ಇವಾಗ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು. ಇವಾಗ ಗದ್ಗೆ ಆಪೋಸಿಟಲ್ಲೇ ಇವಾಗ ಒಂದು ದೇವಸ್ಥಾನ ಇದೆ, ಬನ್ನಿ ನಿಮಗೆ ದೇವಸ್ಥಾನ ಸಹ ದರ್ಶನ ಮಾಡಿಸ್ಕೊಂಬರ್ತೀನಿ. ಇಲ್ಲಿ ಒಳಗಡೆ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆನೇ ಒಂದು ಕಲ್ಯಾಣಿ ಇತ್ತು ಮುಂಚೆ, ಇವಾಗ ಅದನ್ನೆಲ್ಲ ಕೆಡಿಸಿದ್ದಾರೆ. ಯಾಕಂದರೆ ಹೊಸ್ದಾಗೆಲ್ಲ ಕಟ್ತಿರೋ ಹಾಗಿದ್ದಾರೆ, ಅದಕ್ಕೆ ಮುಂಚೆ ಇದ್ದಿದ್ದನ್ನೆಲ್ಲ ಇವಾಗ ರಿಮೂವ್ ಮಾಡಿದ್ದಾರೆ. ಇದು ಯಾವಾಗಿನ್ನ ರೆಡಿ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ನಾವು ದೇವಸ್ಥಾನಕ್ಕೆ ಒಳಗೆ ಹೋಗ್ಬಿಟ್ಟು ಬರೋಣ.
ಹಾ, ತುಂಬಾ ಸ್ಯಾಡ್ ಆಗಿದ್ದಾನೆ. ಹ್ಞೂ ಸುಬ್ಬು, ನಾನು ಅವಾಗ್ಲಿಂದ ಅನ್ಕೋತಾ ಇದ್ದೀನಿ ಏನೇನು ಏನು ಮಾತಾಡ್ತಾನೆ ಇಲ್ವಲ್ಲ ಅಂತ. ನಾ ಇವಾಗ ಒಳ್ಳೆ ಮನ್ಸಿಂದ ದೇವ್ರ ದೇವಸ್ಥಾನಕ್ಕಲ್ವ ಬರ್ತಾ ಇರೋದು, ಅದಕ್ಕೆ ಕಾಲೇನು ಉರಿತಾನೆ ಇಲ್ಲ, ತಣ್ಣಗೈತೆ.
అది వచ్చి వచ్చేటప్పుడు అట్లా వద్దాం.
ಆಮೇಲಿಂದ ಬರೋಣ ಬಾಲಿ, ಇವಾಗ ಸದ್ಯಕ್ಕೆ ದರ್ಶನ ಮಾಡ್ಕೊಂಡ್ ಬರೋಣ.
అంటే అవి ఊరికే తిట్టే తిక్కావు కదా, మినిమం కొట్టచ్చిన పెద్ద పార్ట్స్ వస్తాయి రెండు రెండు సన్నవి.
టెంపుల్కి వచ్చినప్పుడు వర్క్లన్నీ పక్కన పెట్టేయండి.
ಇದೇ ನೋಡಿ ಗರ್ಭಗುಡಿ ನಮ್ಮ ಶಿವಪ್ಪ ಇರೋದು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಇವಾಗ ಅಲ್ಲಿಂದ ರೈಟಿಗೆ ಬರ್ತಾ ಒಂದೊಳ್ಳೆ ಲೊಕೇಶನ್ ತೋರಿಸ್ತೀನಿ ನಾನು ನಿಮಗೆ, ಬನ್ನಿ ನೋಡೋಣ.
ಲೊಕೇಶನ್ ಮಾತ್ರ ಇಲ್ಲಿಂದ ಸಖತ್ತಾಗೈತೆ ಎಲ್ಲ ನೋಡೋದಿಕ್ಕೆ. ವಾವ್, ಇಲ್ಲಿ ನೋಡಿ, ಇಲ್ಲಿ ನಮ್ಮ ತುಮಕೂರು ಕ್ಯಾತ್ಸಂದ್ರ ಎಲ್ಲ ಹೆಂಗ್ ಕಾಣಿಸ್ತೈತೆ siddhaganga mat.
ಇನ್ನೇನು ದೇವ್ರ ದರ್ಶನ ಎಲ್ಲ ಮುಗೀತು, ಇವಾಗ ಊಟ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಅವ್ರಿಗೆ ಮನ್ಸಿಗೆ ಬಂದೊಂದು ರಾಗಿ ಆಗಲಿ, ಅಕ್ಕಿ ಆಗಲಿ, ಯಾವುದೇ ರೀತಿಯ ಕಾಳುಗಳಾಗಲಿ, ಮತ್ತು ಭತ್ತ, ಅವ್ರಿಗೆ ಏನು ಹಾಕಬೇಕು ಅಂತ ಅನಿಸುತ್ತೋ ಸಮಥಿಂಗ್ ಸಮಥಿಂಗ್ ಬೆಲ್ಲ ಅದು ಇದು ಎಲ್ಲ ಈ ಥರ ಎಲ್ಲ ಹಾಕ್ಬಿಟ್ಟು ಹೋಗ್ತಾರೆ ಇಲ್ಲಿ. ಅದಕ್ಕೆಲ್ಲ ಒಂದು ಕಡೆ ಪಾತ್ರೆಗಳನ್ನ ಇಟ್ಟಿದ್ದಾರೆ. ಗೈಸ್, ನಾನಿವಾಗ ನಿಮ್ಗೊಂದು ಲೈನ್ ತೋರಿಸ್ತೀನಿ ನೋಡಿ. ನೀವು ಯಾವತ್ತಾದರೂ ಒಂದು ತುತ್ತಾದರೂ ಅನ್ನ ವೇಸ್ಟ್ ಮಾಡಿದಾಗ ನಿಮ್ಮ ತಲೆಗೆ ಥಟ್ ಅಂತ ಹೊಳಿಬೇಕಿದು. ಒಂದು ತುತ್ತು ಅನ್ನದ ಹಿಂದೆ ಸಾವಿರಾರು ಮಂದಿಯ ಶ್ರಮಶಕ್ತಿಯ ಸಾಗರವೇ ನಿಂತಿದೆ. ಹೆಂಗಿದೆ ಅಲ್ಲ? ಇಲ್ಲಿ ನೋಡಿ, ನಾವು ಆವಾಗಲೇ ಬಂದಿದ್ದು ಫ್ರಂಟ್ ಸೈಡಿಂದ, ಆದರೆ ಇಲ್ಲಿ ಬ್ಯಾಕ್ ಸೈಡಲ್ಲಿ ಇನ್ನೊಂದು ಗೇಟ್ ಸಹ ಇದೆ. ಆ ಕಡೆನೂ ಎಲ್ಲ ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ. ವಿಡಿಯೋ ಫುಲ್ ಹಂಗೆ ಸ್ಕಿಪ್ ಮಾಡ್ದಂಗೆ ನೋಡಿ, ಎಲ್ಲ ತುಂಬ ವಿವರವಾಗೆಲ್ಲ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇವಾಗ ನಮ್ಮ ಸಿದ್ಧಗಂಗಾ ಮಠದಲ್ಲಿ ಒಂದು ಪಾರ್ಕ್ ಸಹ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಸ್ಮೃತಿ ವನ ಅಂತ ಹೇಳಿಬಿಟ್ಟು ಹೆಸರು ಸಹ ಇಟ್ಟಿದ್ದಾರೆ. ಬನ್ನಿ, ಒಳಗಡೆ ಎಲ್ಲ ಹೇಗಿದೆ ಅಂತ ಹೇಳಿಬಿಟ್ಟು ನೋಡಿಕೊಂಡು ಬರೋಣ ನಾವು.
ಒಂಚೂರು ಅಲ್ಲಿ ಕೆಳಗೆ ಹೋಗ್ಬೇಕು, ಎಷ್ಟು ದೂರ ಹಸಿರು ಆಗುತ್ತೆ.
ಮಕ್ಳಿಗೆ ಐದು ರೂಪಾಯಿ, ದೊಡ್ಡೋರಿಗೆ ಹತ್ತು ರೂಪಾಯಿ.
ನಾವಿವಾಗ ಪಾರ್ಕಿಗೆ ಟಿಕೆಟ್ ತಗೊಂಡು ಎಂಟ್ರಿ ಕೊಟ್ಟಾಯಿತು. ಈ ಪಾರ್ಕ್ ಎಷ್ಟೊಂದು ವಿಶಾಲವಾಗಿದೆ, ಅದ್ರ ಜೊತೆ ಹಾಗೆ ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅನ್ನೋದನ್ನ ನಾನು ಹೇಳ್ತೀನಿ. ಬನ್ನಿ ಹೋಗೋಣ.
ಇವಾಗ ನಾವು ಪಾರ್ಕಲ್ಲಿ ಎಂಟ್ರಿ ಆಗಿದ ತಕ್ಷಣ ಎಲ್ಲ ಸೋಕೇಶ್ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಹೂವಿನ ಗಿಡ ಆಗಲಿ ಎಲ್ಲ ಸೋಕೇಶ್ ಗಿಡ ಆಗಲಿ ಎಲ್ಲ ತುಂಬ ಹಾಕಿದ್ದಾರೆ. ಹಂಗೆ ಇಲ್ಲಿಂದ ಮುಂದಕ್ಕೆ ಹೋಗ್ತಾ ನಿಮಗೊಂದು ಗುಹೆ ತೋರಿಸ್ತೀನಿ ನಾನು. ಆ ಗುಹೆಯಲ್ಲಿ ಸ್ವಾಮೀಜಿಯವರು ತಪಸ್ಸನ್ನ ಮಾಡ್ತಾ ಇದ್ದಾರೆ. ಅದು ಗುಹೆ ಅಲ್ಲ, ಸಾರಿ ಗಾಯ್ಸ್, ಅದು ಉತ್ತ. ಉತ್ತದಲ್ಲಿ ತಪಸ್ಸನ್ನ ಮಾಡ್ತಾ ಇದ್ದಾರೆ. ಹಾವೆಲ್ಲ ಕಾಣಿಸ್ತಿದೆ ಅಲ್ಲ ನಿಮಗೆ? ಇಲ್ಲಿ ಲೊಕೇಶನ್ ಮಾತ್ರ ಸಖತ್ತಾಗಿದೆ. ಇಲ್ಲಿ ಕೆತ್ತಿರೋ ಪ್ರತಿಯೊಂದು ಶಿಲ್ಪೆಗೂ ಪ್ರತಿಯೊಂದು ಚಿತ್ರಕ್ಕೂ ಒಂದೊಂದು ಅರ್ಥ ಇದೆ. ಎಲ್ಲದಕ್ಕೂ ಬೋರ್ಡಲ್ಲಿ ಬರೆದು ಸಹ ತೋರಿಸ್ಕೊಟ್ಟಿದ್ದಾರೆ. ಬನ್ನಿ ನಾನಿವಾಗ ತೋರಿಸ್ಕೊಡ್ತೀನಿ ನಿಮಗೆ ಏನೇನೆಲ್ಲ ಅಲ್ಲಿ ರಚನೆ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಹಂಗೆ ಇವಾಗ ನಾವು ಮುಂದಕ್ಕೆ ಹೋಗ್ತಾ ಇಲ್ಲಿ ಐದು ಜನ ಋಷಿ ಮುನಿಗಳು ಸಹ ನಿಂತಿರೋ ಚಿತ್ರನ ಸಹ ಬಿಟ್ಟಿದ್ದಾರೆ. ಹಂಗೆ ನಾನಿವಾಗ ಇಲ್ಲಿಂದ ಒಂದು ಸ್ವಲ್ಪ ಲೆಫ್ಟ್ ಸೈಡಿಗೆ ಹೋದರೆ ಒಂದು ಚಿತ್ರ ತೋರಿಸ್ತೀನಿ ನೋಡಿ. ಕಪ್ಪೆ ಇದು, ಹೆದರ್ಕೋಬೇಡಿ, ಇದು ನಿಜವಾದ ಕಪ್ಪೆ ಅಲ್ಲ, ಗೊಂಬೆ ಇದು. ಚೆನ್ನಾಗಿದೆ ಅಲ್ಲ ಗೈಸ್? ಇಲ್ಲೊಂದು ಚಿತ್ರ ಇದೆ, ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಬೋರ್ಡ್ ಸಮೇತ ಹಾಕಿದ್ದಾರೆ. ತಾಯಿ ಗಂಗವ್ವನ ಮಡಿಲಲ್ಲಿ ಕಾರಣಿಕ ಶಿಶು ಶಿವಣ್ಣ. ಶಿವಣ್ಣ ಅಂದರೆ ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು. ಗಂಗವ್ವ ಅವರು ಶಿವಕುಮಾರ್ ಸ್ವಾಮೀಜಿಯವರು ಚಿಕ್ಕವರಿದ್ದಾಗ ಹೇಗೆಲ್ಲ ಆಡಿಸ್ತಿದ್ರು ಅನ್ನೋದನ್ನ ಹೇಳಿದ್ದಾರೆ ಇಲ್ಲಿ. ಹಂಗೆ ಮುಂದಕ್ಕೆ ಹೋಗ್ತಾ ಇನ್ನೊಂದು ಚಿತ್ರನೂ ಇದೆ, ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ಶಿವಣ್ಣನವರ ಹಸ್ತ ನೋಡಿ ಜ್ಯೋತಿಷಿ ಭವಿಷ್ಯ ನುಡಿತಿರುವುದು. ಶಿವಣ್ಣನವರ ಭವಿಷ್ಯನ ಹೇಳ್ತಾ ಇದ್ದಾರೆ ಸ್ವಾಮೀಜಿಯವರು. ನಾವು ಹಂಗೆ ಇಲ್ಲಿಂದ ಮುಂದಕ್ಕೆ ಹೋಗ್ತಾ ಇನ್ನೊಂದು ಚಿತ್ರ ಸಹ ಇದೆ. ಅದರ ಅರ್ಥ ಏನಪ್ಪ ಅಂತಂದರೆ, ಬರ್ರಿ ಬೋರ್ಡಲ್ಲಿ ನೋಡೋಣ ಏನಿದೆ ಅಂತ. ಕಾಳಪ್ಪನ ಜೊತೆಗೂಡಿ ಶಿವಣ್ಣನವರು ಶ್ರೀ ಉದ್ದಾನ ಸ್ವಾಮಿಗಳನ್ನು ಆಶ್ರಯ ಬೇಡುತ್ತಿರುವುದು. ಉದ್ದಾನ ಸ್ವಾಮಿಗಳಂದರೆ ಶಿವಕುಮಾರ ಸ್ವಾಮೀಜಿಯವರ ಗುರುಗಳು. ಇಲ್ಲಿ ಎಲ್ಲದಕ್ಕೂ ಒಂದೊಂದು ಅರ್ಥನ ಸಹ ಬೋರ್ಡಲ್ಲಿ ಬರೆದು ತೋರಿಸ್ಕೊಟ್ಟಿದ್ದಾರೆ. ಇವಾಗ ಈ ಚಿತ್ರ ಏನನ್ನ ಅರ್ಥ ಮಾಡಿಕೊಡುತ್ತೆ ಅಂತಂದರೆ, ಇಲ್ಲಿ ಸ್ವಾಮೀಜಿಯವರು ಶಿವಕುಮಾರ್ ಸ್ವಾಮೀಜಿಯವರು ಉದ್ದಾನ ಸ್ವಾಮಿಗಳಿಗೆ ಮಠಾಧಿಪತಿಯಾಗಲು ಒಪ್ಪಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಿದ್ದಾರೆ. ಇವಾಗ ಇಲ್ಲಿಂದ ಮುಂದಕ್ಕೆ ಹೋಗೋಣ ಬರ್ರಿ, ನೆಕ್ಸ್ಟ್ ಚಿತ್ರ ಏನಿದೆ ಅಂತ ನೋಡೋಣ. ಇವಾಗ ಉದ್ದಾನ ಸ್ವಾಮಿಗಳೇನು ಮಾಡ್ತಾ ಇದ್ದಾರೆ ಅಂತಂದರೆ, ಅಲ್ಲಿ ಮಠದಲ್ಲಿರುವಂತಹ ಮಕ್ಕಳಿಗೆ ಎಲ್ಲರನ್ನೂ ಒಂದು ಕಡೆಯಿಂದ ನೀಟಾಗಿ ಕುಂಡ್ರಿಸ್ಕೊಂಡು ಪಾಠ ಹೇಳ್ಕೊಡ್ತಾ ಇದ್ದಾರೆ. ಇವಾಗ ನಮ್ಮ ಟೀಚರ್ಸ್ ನಮಗೆಲ್ಲ ಹೇಗೆ ಪಾಠ ಹೇಳ್ಕೊಡ್ತಿದ್ರು ಅದೇ ರೀತಿ. ಮತ್ತು ನಾನಿವಾಗ ನಿಮಗೆ ಇನ್ನೊಂದು ಪಿಕ್ಚರ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಶಿವಕುಮಾರ ಸ್ವಾಮೀಜಿಯವರು ಚಿಕ್ಕವರಿದ್ದಾಗ ಅವ್ರ ಸ್ನೇಹಿತರೊಡನೆ, ಅಂದರೆ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಅಕ್ಷರಾಭ್ಯಾಸ ಮರಳಲ್ಲಿ ಮಾಡ್ತಾ ಇದ್ದಾರೆ. ನಾವು ಮರಳಲ್ಲಿ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಎರಚಾಡ್ಕೊಂಡು ಕಿತ್ತಾಡ್ತಿದ್ವಿ. ಅವ್ರ ಫ್ರೆಂಡ್ಸ್ ಜೊತೆ ಅವರು ಅಕ್ಷರಾಭ್ಯಾಸ ಮಾಡ್ತಾ ಇದ್ದಾರೆ. ಹೀಗೆ ಮುಂದೆ ಹೋಗ್ತಾ ನಿಮಗೆ ಇನ್ನೊಂದು ಚಿತ್ರನೂ ತೋರಿಸ್ತೀನಿ, ಬರ್ರಿ ಹೋಗೋಣ.
ನಾನಿವಾಗ ನಿಮಗೆ ತೋರಿಸ್ತಾ ಇರೋ ಚಿತ್ರಕ್ಕೆ ಅರ್ಥ ಏನು ಅಂತ ಗೊತ್ತಾ ನಿಮಗೆ? ನಮ್ಮ ಶ್ರೀ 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 ಶಿವಕುಮಾರ್ ಸ್ವಾಮೀಜಿಯವರು ಈ ಸಿದ್ಧಗಂಗಾ ಮಠಕ್ಕೆ ಸ್ವಾಮೀಜಿಗಳಾಗೋದಕ್ಕಿಂತ ಮುಂಚೆ ದೀಕ್ಷೆ ಮಾಡ್ತಿರುವಂತಹ ಚಿತ್ರ ಇದು. ಈ ಚಿತ್ರದ ಅರ್ಥ ದೀಕ್ಷೆ ಮಾಡುತ್ತಿರೋದು ಅಂತ. ಇವಾಗ ಈ ಚಿತ್ರದ ಅರ್ಥ ಏನಪ್ಪ ಅಂತಂದರೆ ಉದ್ದಾನ ಯೋಗಿಗಳು ದೃಷ್ಟಿಯೋಗನ ಮಾಡ್ತಾ ಇರೋ ಚಿತ್ರ ಇದು. ತುಂಬ ಚೆನ್ನಾಗಿದೆ ಅಲ್ಲ? ಇವಾಗ ಈ ಒಂದು ಚಿತ್ರನ ನೋಡಿ ನೀವು, ಸ್ವಾಮೀಜಿಗಳು ಮಕ್ಕಳನ್ನ ಮಠಕ್ಕೆ ದಾಖಲಾತಿ ಮಾಡ್ಕೊತಿರುವಂತಹ ಚಿತ್ರ ಇದು. ಇವಾಗ ಇಲ್ಲಿಂದ ಒಂದು ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇನ್ನೊಂದು ಚಿತ್ರ ಸಹ ಇದೆ, ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಸೈಡಲ್ಲಿ ಇನ್ನೊಂದಿದೆ. ಇದ್ರ ಅರ್ಥ ಏನಪ್ಪ ಅಂತಂದರೆ ಸಾವಿರಾರು ಭಕ್ತಾದಿಗಳು ಬರ್ತಾ ಇರ್ತಾರಲ್ಲ ಮಠಕ್ಕೆ ಅಂತ ಹೇಳಿಬಿಟ್ಟು ಎಲ್ಲ ನೋಡ್ಕೊಂಡು ಹೋಗೋದಕ್ಕೆ ಆಗಲಿ ದೇವ್ರ ದರ್ಶನಕ್ಕೆ ಆಗಲಿ ಬರ್ತಾ ಇರ್ತಾರೆ. ಅವರು ಸ್ವಾಮೀಜಿಗಳಿಗೆ ಕಾಣಿಕೆಯನ್ನು ಕೊಡುತ್ತಿರುವ ಚಿತ್ರ ಇದು. ಇವಾಗ ಇಲ್ಲಿರೋ ಈ ಚಿತ್ರ ಏನನ್ನ ಅರ್ಥ ಕೊಡುತ್ತೆ ಅಂತಂದರೆ ಮಂತ್ರಪೀಠದಲ್ಲಿ ಶ್ರೀಗಳು ಉದ್ಧರಣೆ ಕಾಯಕದಲ್ಲಿ ತೊಡಗಿದ್ದಾರೆ. ಇಲ್ಲಿ ನಮ್ಮ ಸಿದ್ಧಗಂಗಾ ಮಠದಲ್ಲಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ ಅನ್ನೋವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈ ಚಿತ್ರದ ಅರ್ಥ ಏನಪ್ಪ ಅಂತಂದರೆ ಶ್ರೀಗಳು ಸೌದೆನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಇವಾಗ ಈ ಚಿತ್ರದ ಅರ್ಥ ಏನಪ್ಪ ಅಂತ ಅಂದರೆ ನಮ್ಮ ಕೈಯಲ್ಲಿರೋ ಐದು ಬೆರಳು ಒಂದೇ ಸಮಕ್ಕಿಲ್ಲ ಅನ್ನೋ ಥರ ಆ ದೇವರು ಎಲ್ರಿಗೂ ಬೇಕಾಗಿದ್ದನ್ನೆಲ್ಲ ಕೊಟ್ಟು ಒಂದೇ ಥರ ಹುಟ್ಟಿಸಿರಲ್ಲ ಅಲ್ಲ. ಇವರೆಲ್ಲ ಅಂಧ ಮಕ್ಕಳು ಅಂದರೆ ಬ್ಲೈಂಡ್ ಚಿಲ್ಡ್ರನ್, ಅವರಿಗೂ ಒಂದೊಳ್ಳೆ ಜೀವನ ರೂಪಿಸ್ಕೊಡ್ಬೇಕು ಅಂತ ಹೇಳಿಬಿಟ್ಟು ಅವ್ರಿಗೆ ಬೇಕಾಗಿರೋ ವ್ಯವಸ್ಥೆ ಏನು ಅಂತ ನೋಡ್ತಾ ಇದ್ದಾರೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ಈ ಚಿತ್ರನ ನೋಡಿ ಎಷ್ಟೊಂದು ಕ್ಯೂಟ್ ಆಗಿದೆ ಈ ಚಿತ್ರ ಅಂತ ಹೇಳಿಬಿಟ್ಟು. ಇಲ್ಲಿ ಶಿವಕುಮಾರ್ ಸ್ವಾಮೀಜಿಯವರು ಇಲ್ಲಿರೋ ಜಿಂಕೆಗೆಲ್ಲ ಬನಾನಾ, ಆ್ಯಪಲ್ ಎಲ್ಲ ಹಣ್ಣು ಹಂಪಲು ಎಲ್ಲ ಅವಕ್ಕೆ ಊಟ ಕೊಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗೆಲ್ಲ ಸ್ಪಷ್ಟವಾಗೆಲ್ಲ ವಿವರಣೆ ಮಾಡಿದಾರಲ್ಲ. ಬನ್ನಿ ಹಂಗೆ ಮುಂದಕ್ಕೆ ಹೋಗೋಣ. ಇಲ್ಲೇ ಮುಂದೆ ಬರ್ತಾ ಇಲ್ಲಿ ಶಿವಕುಮಾರ್ ಸ್ವಾಮೀಜಿಯವರು ಗಿಡಕ್ಕೆ ನೀರನ್ನ ಹಾಕ್ತಾ ಇದ್ದಾರೆ. ಎಷ್ಟು ಸ್ಪಷ್ಟವಾಗೆಲ್ಲ ವಿವರಿಸಿದಾರಲ್ಲ. ಇವಾಗ ನಾನು ನಿಮಗೆ ಮುಂದಿನ ಚಿತ್ರ ಏನು ಅಂತ ಹೇಳಿಬಿಟ್ಟು ತೋರ್ಸಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ಲ, ಅಲ್ಲಿ ಕುಂತಿರೋರು A P J Abdul Kalam ಅವರು, ನಮಗೆಲ್ಲರಿಗೂ ಗೊತ್ತಿರುವಂತಹ ವ್ಯಕ್ತಿಯವರು, the great scientist ಅವರು, ಎಲ್ಲರಿಗೂ ಗೊತ್ತಲ್ಲ. ಅವ್ರ ಜೊತೆ ಕೂತ್ಕೊಂಡು ಸ್ವಾಮೀಜಿಯವರು ಏನೋ ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತು ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದಂತಹ ಚಿತ್ರನ ಸಹ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದು ಶ್ರೀ ಶಿವಕುಮಾರ್ ಸ್ವಾಮೀಜಿಯವರು ಪ್ರತಿನಿತ್ಯ ಮಾಡ್ತಿದ್ದಂತಹ ಲಿಂಗ ಪೂಜೆ, ಪ್ರತಿನಿತ್ಯ ಬೆಳಗಿನ ಜಾವ ಮಾಡ್ತಿದ್ದಂತಹ ಲಿಂಗ ಪೂಜೆ ಚಿತ್ರನ ಸಹ ಹಾಕಿದ್ದಾರೆ. ಹಂಗೆ ಅಲ್ಲಿಂದ ಮುಂದಕ್ಕೆ ಬರ್ತಾ ಇಲ್ಲಿ ಒಂದು ಬೋರ್ಡ್ ಸಹ ಹಾಕಿದ್ದಾರೆ, ಸೂಚನೆ: ಶಿಲ್ಪಕಲೆಗಳನ್ನು ಮುಟ್ಟಬೇಡಿ. ಅಂದರೆ ಇವಾಗ ಮಕ್ಕಳು ಅವರು ಇವರು ದೊಡ್ಡವರು ಆಗಲಿ ಯಾರೇ ಆಗಲಿ ಹೋಗಿ ಎಲ್ಲ ಮುಟ್ಟಿ ಎಲ್ಲ ಕೆಡಿಸ್ತಾರೆ, ಎಲ್ಲ ಕಿತ್ತು ಹಾಕ್ತಾರೆ ಅಂತ ಹೇಳಿಬಿಟ್ಟು ಆ ಥರ ಹಾಕಿದ್ದಾರೆ. ನೀವು ಒಂದ್ಸಲ ಬಂದಾಗ ಅದನ್ನೆಲ್ಲ ಮುಟ್ಟಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ಇದು ಇದು ಪಾಂಡ ಅಂತ ಗೊತ್ತಾಯಿತು ನಂಗೆ ಆ ಕಡೆದು, ಬಟ್ ಈ ಕಡೆದು ಇದೇನು ಅಂತ ನನಗೆ ಗೊತ್ತಾಗಲಿಲ್ಲ, ಮರ್ತೋಗೈತೆ. ನಿಮಗೇನಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇದು ನೋಡಿ, ಇದು ಯಾರಿಗೆಲ್ಲ ನೆನಪಿದೆ ನಿಮಗೆ? ಅದು ಜಂಗಲ್ ಮನುಷ್ಯ, ಖುಷಿ ಟಿವಿಲಿ ಬರೋದು, ಮೋಗ್ಲಿ ಅದ್ರ ಹೆಸರು. ಇದು ಅದ್ರ ಜೊತೆ ಅದ್ರ ಫ್ರೆಂಡು ಕರಡಿ
ಬಂಟಿ.
ಬಂಟಿ. ಫ್ರೆಂಡ್ಸ್, ಆಟ ಆಡೋಕ್ಕೆ ಜೋಕಾಲಿ ಎಲ್ಲ ಹಾಕಿದ್ದಾರೆ ಇಲ್ಲಿ. ನಾವು ಒಂದು ರೌಂಡ್ ಆಟ ಆಡ್ಕೊಂಬರೋಣ ಬರ್ರಿ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ.
ನೀನು ಜಾಯಿನ್ ಆಗೋಕ.
ನಾವ್ ಆಡೋಣಂದ್ರೆ ನಮಗ್ ಬಿಡ್ತಿಲ್ಲ ಅಂದೆ.
ನಾವ್ ಆಡೋಣ ಅಂತಂದ್ರೆ ಅವ್ ಅಂಕಲ್ ಬೇಡ ಬೇಡ ಅಂತವ್ರೆ. ಅವ್ರು ಸ್ವಲ್ಪ ಸೈಡಿಗೆ ಹೊಲ್ಟೋಗ್ಬಿಟ್ರೆ ನಾನು ಆಡ್ಬಿಡ್ತೀನಿ, ಬಿಡ್ತಾ ಇಲ್ಲ. ಇಲ್ಲಿ ನೋಡಿ, ನಮ್ಮ ನಿಮ್ಮ ಎಲ್ಲರ ಫೇವ್ರೆಟ್ ಟಾಮ್ ಅಂಡ್ ಜೆರಿ ಸಖತ್ತಾಗಿದೆಯಲ್ಲ. ಮರದ ಕೆಳಗಡೆ ಸ್ವಾಮೀಜಿಯವರು ತಂಪುಗೆ ಆರಾಮ ಕುತ್ಕೊಬಿಟ್ಟಿದ್ದಾರೆ. ಆಲದ ಮರ ತುಂಬ ದೊಡ್ಡದೈತೆ, ಒಂದು ಸಾವಿರ ಜನ ಕುತ್ಕೋಬೋದು ಈ ಮರದ ಕೆಳಗಡೆ. ಈ ಕಡೆ ಏನೋ ನೀರಿನ ಸೌಂಡ್ ಬರ್ತಿದೆ ಗಾಯ್ಸ್, ಬರ್ರಿ ತೋರಿಸ್ತೀನಿ ಏನಿದೆ ಆ ಕಡೆ ಅಂತ. ಓ ವಾವ್, ಕೆರೆ ಕೆರೆ. ಅದು ಕಮಲದ ಹೂವು ಎಷ್ಟೊಂದು ಮೊಗ್ಗು ಐತೆ ಗೊತ್ತಾ? ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡ್ರಿ, ಕಾಣಿಸ್ತಿದ್ಯಾ ಎಲ್ಲ? ಓಕೆ, ಕಾಣಿಸ್ತಿದೆ. ಫ್ರೆಂಡ್ಸ್, ನಿಮಗೆ ಮೊಲ ತೋರಿಸ್ತೀನಿ ಬರ್ರಿ. ನಾನು ಕ್ಯಾರೆಟ್ ತಿಂತಾ ಇದ್ದದ್ದು, ಕ್ಯಾರೆಟ್ ಕಳ್ಳ ಮೊಲ. ನೀವು ಮಾಷಾ ಅಂಡ್ the ಬೇರ್ ನೋಡಿದ್ದೀರಾ? ಅದು ನನ್ನ ಕಾರ್ಟೂನ್, ಅದು ನನ್ನ ಫೇವ್ರೇಟ್ ಅದು. ಅದರಲ್ಲಿ ಇದೇ ಥರ ಮಾಷಾ ಹಾಕಿದ ಎಲ್ಲ ಕ್ಯಾರೆಟ್ನ ತಗೊಬಂದು ಕದ್ಕೊಂಡು ಕದ್ಕೊಂಡು ಹಿಂಗೆ ತಿಂತಾ ಇರುತ್ತದು.
ಇವಾಗ ಇಲ್ಲೆಲ್ಲ ನೋಡಿ, ಎಲ್ಲ ಮಕ್ಕಳಿಗೆ ಆಟ ಆಡಲಿಕ್ಕೆ ಎಲ್ಲ ರೀತಿಯಾದ ಸೌಕರ್ಯನೆಲ್ಲ ಮಾಡಿಕೊಟ್ಟಿದ್ದಾರೆ ಅವರು. ಅಲ್ಲಿ ಮಠದಲ್ಲಿರೋ ಮಕ್ಕಳೆಲ್ಲ ಆ್ಯಕ್ಚುಲಿ ಇವರೆಲ್ಲ ಎಲ್ಲ ಪಾರ್ಕು ಮಠ ಎಲ್ಲ ನೋಡೋಕೆ ಬಂದಿರೋ ಅಂತಹ ಮಕ್ಕಳು. ತಂದೆ ತಾಯಿ ಎಲ್ಲ ಮಕ್ಕಳನ್ನ ಕರ್ಕೊಬಂದು ಆಟ ಆಡಿಸ್ತಾ ಇರೋದಿದೆಲ್ಲ. ಇಲ್ಲಿಂದ ಹಂಗೆ ಸ್ವಲ್ಪ ಮುಂದಕ್ಕೆ ಬರ್ತಾ ನಾನು ನಿಮ್ಗೊಂದು ಕಾರ್ಟೂನ್ ತೋರಿಸ್ತಾ ಇದ್ದೀನಿ ನೋಡಿ, ಮಾಷಾ ಅಂಡ್ the ಬೇರಿದು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಇದು. ಈಗಲೂ ನಾನು ಯೂಟ್ಯೂಬಲ್ಲಿ ಹಾಕ್ಕೊಂಡು ನೋಡ್ತಾ ಇರ್ತೀನಿ ಅವಾಗವಾಗ.
ಇದು ಪೆಂಗ್ವಿನ್ ಅನ್ಕೊಬಿಟ್ರಾ? ಇಲ್ಲ, ಡಸ್ಟ್ಬಿನ್ ಇದು,
దానికి ఓల్ పెట్టారు అది డస్ట్.
ಡಸ್ಟ್ಬಿನ್ ಇದು. ಇಲ್ಲಿ ನೋಡಿ, ಇಲ್ಲಿ ಗೊಂಬೆಗಳು ಎಷ್ಟು ಚೆನ್ನಾಗಿದೆ. ರಿಂಕು, ಪಿಂಕು, ಚಿಂಟು, ಚಿನ್ನು, ಹೆಸರುಗಳು ಗೊತ್ತಿಲ್ಲ ನನಗೆ, ನಾನೇ ಇಟ್ಬಿಟ್ಟೆ ಹೊಸ್ದಾಗಿ.
ವೆಯ್ಟ್ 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 ನೋಡಿ ಇಲ್ಲಿ ಇದು ಗಿಣಿನೇ, ಅದೇ ಗಿಣಿ ಅಲ್ಲ, ಗಿಣಿ ಥರದ್ದು ಡಸ್ಟ್ಬಿನ್ ಇದು. ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿ ಡಸ್ಟ್ಬಿನ್ನು ಸಹ ಇಟ್ಟಿದ್ದಾರೆ ಎಲ್ಲ ಕಡೆ, ತುಂಬ ನೀಟಾಗಿದೆ. ಗೈಸ್ ಎಂತ ಗೊತ್ತುಂಟಾ, ಅಲ್ಲಿ ಪಾರ್ಕಲ್ಲಿ ಎಲ್ಲ ನೋಡ್ಕೊತಾ ಇದ್ದಿದ್ದ ಅಂಕಲ್ ಒಂಚೂರು ಸೈಡಿಗೆ ಹೋದರು ಅಂತ ಹೇಳ್ಬಿಟ್ಟು ನಾನೊಂದು ರೌಂಡ್ ಆಟ ಆಡ್ಕೊಂಬಂದ್ಬಿಟ್ಟೆ.
ಹಂಗೆ ಈ ಚಿತ್ರನ ಸಹ ಒಂದ್ಸಲ ನೋಡಿ ನೀವು. ಒಂದು ದೊಡ್ಡ ಮರದ ಕೆಳಗಡೆ ತುಂಬ ಜನ ಮಕ್ಕಳು ಎಲ್ಲ ವಿವಿಧ ರೀತಿಯಾದ ಆಟಗಳನ್ನ ಆಟ ಆಡ್ಕೊತಾ ಇದ್ದಾರೆ. ಒಂದು ಕಡೆ ಕುಂಟೆಬಿಲ್ಲೆ ಆಡ್ತಾ ಇದ್ದಾರೆ, ಒಂದು ಕಡೆ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದಾರೆ, ಈ ಕಡೆ ಚಿಲ್ಲಿ ದಾಂಡು ಆಡ್ತಾ ಇದ್ದಾರೆ, ಆ ಕಡೆ ನೋಡಿದ್ರೆ ಮೇ ಬಿ ಕಬಡ್ಡಿನೋ ಏನೋ ಆಡ್ತಾ ಇದ್ದಾರೆ. ಎಲ್ಲ ನಾವು ಸಣ್ಣವರಿದ್ದಾಗೆಲ್ಲ ಹೇಗೆ ಆಟ ಆಡ್ತಾ ಇದ್ವಿ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು, ಅದೇ ರೀತಿ ಮಕ್ಕಳು ಆಟ ಆಡ್ತಿರೋ ಸಹ ಎಲ್ಲ ಚಿತ್ರ ಬಿಡಿಸಿ ನೀಟಾಗೆಲ್ಲ ವಿವರಿಸಿದ್ದಾರೆ ಇಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಷ್ಟು ಗಾಯ್ಸ್, ನಾವಿವಾಗ ಪಾರ್ಕೆಲ್ಲ ನೋಡಿದ್ದಾಯಿತು. ಸಖತ್ತಾಗಿದೆ ಒಳಗಡೆ ಎಲ್ಲ. ಮಕ್ಕಳಿಗೆ ಆಟ ಆಡೋಕ್ಕೆ ಆಗಲಿ, ದೊಡ್ಡವರಿಗೆ ಎಲ್ಲ ಆರಾಮಾಗಿ ಪೀಸ್ಫುಲ್ಲಾಗಿರೋಕ್ಕೆ ಆಗಲಿ ಸಖತ್ತಾಗಿದೆ. ನೀವು ಒಂದ್ಸಲ ತಪ್ಪದೆ ವಿಸಿಟ್ ಮಾಡಿ.
ಫ್ರೆಂಡ್ಸ್ ನೋಡಿ, ಇದು ಹಳೆ ಮಠ. ಇವಾಗ ಆ ಕಡೆ ಎಲ್ಲ ತೋರಿಸಿದ್ನಲ್ಲ ನಿಮ್ಗೆ ಆವಾಗಲೇ, ಅದೆಲ್ಲ ಹೊಸ ಮಠ. ಇದು ಆ ಮಠ ಆಗೋದಕ್ಕಿಂತ ಮುಂಚೆ ಇದ್ದಿದ್ದು ಹಳೆ ಮಠ ಇದು. ಒಳಗಡೆ ಹೋಗ್ಬೋದಾ?
ಲೆಫ್ಟ್ ಸೈಡ್ ನಿಂತದೆ ಬುಲೆರೋ ಗಾಡಿ.
ಇಲ್ಲಿ ನೋಡಿ, ಇಲ್ಲಿ ಹಳೆ ಮಠ, ಶ್ರೀ ಸಿದ್ಧಗಂಗಾ ಕ್ಷೇತ್ರ.
ಕ್ಲೀನಾಗಿ ಕಟ್ಟು ದಾರ ಹಾಕಿ ಹೊಡೆದು ನಿಲ್ಸ್ಕೊಂಡ್ಬಿಟ್ಟಾನ.
ಬರ್ರಿ ಒಳಗಡೆ ತೋರಿಸ್ತೀನಿ ನಿಮಗೆ.
ಆಮೇಲೆ ರಫು ಬರೋದ ಅವನು.
ಚಪ್ಪಲೆಲ್ಲ ಒಳಗಡೆ.
ರೈಟ್ ಸೈಡಾಗೆ ಅವನು ಅಂಗಡಿಯಾಗದ ನೋಡು, ಶಾಪ್ ಅಂಗಡಿ.
ನೋಡಿ ಫ್ರೆಂಡ್ಸ್, ಹಳೆ ಮಠ ಎಲ್ಲ ಈ ಥರ ಇದೆ. ಇದರಲ್ಲಿ ಯಾರೂ ಅಷ್ಟೊಂದು ಜನ ಇಲ್ಲ, ಅಷ್ಟೊಂದು ಜನ ಅಲ್ಲ, ಜನನೇ ಇಲ್ಲ. ಯಾವುದೋ ದೇವಸ್ಥಾನ, ದೇವ್ರಿದ್ದಂಗೆ ಐತೆ ಒಳಗಡೆ. ಇಲ್ಲ ಇಲ್ಲ ಇಲ್ಲ, ಓಂ ನಮಃ ಶಿವಾಯ. ವಾವ್, ಯಾರೂ ಇಲ್ಲ ಫ್ರೆಂಡ್ಸ್, ಒಬ್ಬಳೇ ಇದ್ದೀನಿ. ಇಲ್ಲಿಂದ ಇವಾಗ ಹೊರಗಡೆ ಬರ್ತಾ ಇಲ್ಲೊಂದೇನೋ ಐತೆ, ಬರ್ರಿ ನಿಮಗೆ ತೋರಿಸ್ತೀನಿ.
ಇದಾರೆ.
ಓ ಓ ದೇವ್ರು ದೇವ್ರು ದೇವಸ್ಥಾನ.
ನಮಸ್ಕಾರ ಮಾಡ್ಕೊಳ್ಳಿ ಫ್ರೆಂಡ್ಸ್ ಎಲ್ಲ. ಶಿವಲಿಂಗ, ಓಂ ನಮಃ ಶಿವಾಯ. ಇಲ್ಲಿ ಫ್ರೆಂಡ್ಸ್, ಇದು ಸಹ ಎಲ್ಲ ಸ್ಕೂಲೇ ಮಕ್ಕಳಿಗೆ. ಸ್ಕೂಲೆಲ್ಲ ಬಿಟ್ಟಾದ್ಮೇಲೆ ಮಕ್ಕಳೆಲ್ಲ ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂತ ಇದ್ದಾರೆ ನೋಡಿ.
ನೋಡಿ.
ಅಲ್ಲೊಂದ್ ಕಡೆ ಏನೇನೋ ಆಟ ಆಡ್ತಾ ಇದ್ದಾರೆ, ಇಲ್ಲಿ ಈ ಕಡೆ ಎಲ್ಲ ಖೋಖೋ ಆಟ ಆಡ್ತಾ ಇದ್ದಾರೆ. ಸಣ್ಣವರಿದ್ದಾಗಲೇ ಲೈಫ್ ಚಂದ ಅಲ್ಲ, ಯಾವ ಟೆನ್ಷನ್ ಇರಲ್ಲ, ಕಮಿಟ್ಮೆಂಟ್ಸ್ ಇರಲ್ಲ, ಆರಾಮಾಗಿರ್ಬೋದು.
ಇಷ್ಟು ನೋಡಿ ನಾನಿವತ್ತು ನಮ್ಮ ಸಿದ್ಧಗಂಗಾ ಮಠನ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೂ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.